Hi friends, welcome to my channel. Friends, ಈ ದಿನ ನಾವು ಕ್ಯಾಬೇಜಿದು ಒಂದು ಸಾಗು ಮಾಡೋಣ. ಅದಕ್ಕೆ ನಾನು ಒಂದು ಕ್ಯಾಬೇಜನ್ನ ಕಟ್ ಮಾಡಿ ಇಟ್ಟಿದ್ದು ನೋಡಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ತೆಂಗಿನಕಾಯಿ, ಟೊಮ್ಯಾಟೊ, ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿಲಿ ಒಂದೆರಡು ಎಸಳು ಅಂತ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ನಾನೇನು ಜಾಸ್ತಿ ಮಸಾಲೆ ಹಾಕಲ್ಲ. ಪ್ಲೈನಾಗಿ ತುಂಬ ಚೆನ್ನಾಗಿ ಕಡಿಮೆ ಸಾಮಾನಲ್ಲಿ ಒಳ್ಳೆ ಸಾಗು ಮಾಡೋಣ. ನೋಡಿ, ಇವಾಗ ರುಬ್ಬಕ್ಕೆ ಬೇಕಾದಂಥ ಪದಾರ್ಥಗಳು: ತೆಂಗಿನಕಾಯಿ ಹಾಕತ್ತಾ ಇದ್ದೀನಿ ಜಾರ್ಗೆ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಒಂದು ಬೆಳ್ಳುಳ್ಳಿ ಹಾಕಿದ್ನಲ್ಲ ಅದು ಒಂದು ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ. ಫ್ರೆಂಡ್ಸ್, ಇವೆಲ್ಲನೂ ಹಾಕಿ ನಾವು ಸ್ವಲ್ಪ ಹುರ್ಗಡ್ಲೆ ಹಾಕೊಳ್ಳೋಣ, ಏಕೆಂದರೆ ಸಾಗು ತೆಳುವಾಗುತ್ತೆ. ಹಾಗಾಗಿ ಸ್ವಲ್ಪ ಅದಕ್ಕೆ ಖಾರ ರುಬ್ಬಿದ್ದೀನಿ ನೋಡಿ, ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಪಾನ್ ಇಟ್ಟಿದ್ದೀನಿ, ಅದಕ್ಕೆ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಅದು ಕಾಯಿಲಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ, ಸಾಸಿವೆ ಹಾಕೋಣ. ಫ್ರೆಂಡ್ಸ್, ಇದು ಕೋಸು ತುಂಬ ಒಳ್ಳೆಯದು, ಜೀವಸತ್ವಗಳು ಖನಿಜಾಂಶಗಳನ್ನು ಹೊಂದಿದೆ. ಈಗ ಈರುಳ್ಳಿ ಹಾಕ್ಬಿಟ್ಟು ಬಾಡಿಸ್ಕೊಳ್ಳೋಣ. ಎಲೆಕೋಸು ಸೇವನೆಯು ಹೃದಯದ ಆರೋಗ್ಯವನ್ನು ಸಹ ಕಾಪಾಡುತ್ತೆ, ಜೀರ್ಣಾಂಗ ವ್ಯವಸ್ಥೆಯನ್ನು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ಮೂತ್ರದ ಉರಿಯೂತದ ಮೂತ್ರನೂ ಇದು ಕಡಿಮೆ ಮಾಡುತ್ತೆ, ಕ್ಯಾನ್ಸರ್ ವಿರುದ್ಧ ರಕ್ಷಣೆ ನೀಡುತ್ತೆ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಿದ್ದೀನಿ. ಈಗ ಕಟ್ ಮಾಡಿಟ್ಟಿರೋ ಕ್ಯಾಬೇಜನ್ನು ಕೂಡ ಸೇರಿಸೋಣ. ಎಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಕಡಲೆಬೇಳೆಯನ್ನು ಕೂಡ ಸೇರಿಸಿದ್ದೀನಿ, ತಂಪು ಅಂತ ತುಂಬ ಒಳ್ಳೆಯದು ಕಾಂಬಿನೇಷನ್ ಎರಡೂ. ಎಲ್ಲ ಒಂದು ಕಡೆಯಿಂದ ಫ್ರೈ ಮಾಡೋಣ. ಫ್ರೆಂಡ್ಸ್, ಇದೇ ರೀತಿ ನಾನು ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ತಮ್ಮ ಸಹಕಾರ ಬೇಕು. ತಾವುಗಳು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನೋಡಿ, ಇವಾಗ ಖಾರ ರುಬ್ಬಿಟ್ಟಿದ್ದೀನಿ, ಅದನ್ನು ಕೂಡ ನಾನು ಸೇರಿಸ್ಕೊಳ್ಳೋಣ.
ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ ಕ್ಯಾಬೇಜು. ಉರಿಯೂತದಿಂದ ನಿವಾರಣೆ ಮಾಡುತ್ತೆ. ಏನಾದರೂ ಊತ ಬಂದಿದ್ದರೆ, ಕಾಲು ಉರಿ ಬಂದಿದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಕಣ್ಣಿನ ಪೊರೆಯನ್ನು ಕೂಡ ನಿವಾರಣಿಸುತ್ತೆ ಇದು. ಹೊಟ್ಟೆಯಲ್ಲಿ ಏನಾದರೂ ಅಲ್ಸರ್ ಹುಣ್ಣಿದ್ದಿದ್ರೆ ಅದಕ್ಕೂ ಕೂಡ ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ. ತೂಕ ಇಳಿಸುವಲ್ಲೂ ಕೂಡ ಇದು ವೆಯ್ಟ್ ಲಾಸ್ಗೂ ಕೂಡ ಒಳ್ಳೆಯದು. ಮಲಬದ್ಧತೆಯಿಂದ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈಗ ಸ್ವಲ್ಪ ಜಾರನ್ನು ತೊಳ್ಕೊಂಡು ನೀರು ಹಾಕಿ ಸೇರಿಸ್ಕೊಳ್ಳೋಣ. ಎಲ್ಲನೂ ಫ್ರೈ ಮಾಡೋಣ. ಮತ್ತು ತ್ವಚೆಯ ಅತ್ಯುತ್ತಮ ರಕ್ಷಕ ಅಂತ ಹೇಳ್ತಾರೆ. ಸ್ನಾಯುಗಳ ಪರಿಣಾಮಕಾರಿಯಾಗಿ ಬಲಪಡಿಸುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಮೇನ್ ಹೆಚ್ಚಾಗಿ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಸ್ವಲ್ಪ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದಿದು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ friends. Thank you very much friends. ನೋಡಿ ಫ್ರೆಂಡ್ಸ್, ಒಳ್ಳೆ ಚೆನ್ನಾಗಿ ಬೇಯ್ತಾ ಇದೆ, ಒಳ್ಳೆ ಹದವಾಗಿ ಕರೆಕ್ಟಾಗಿದೆ, ಚೆನ್ನಾಗಿದೆ. ಇದು ತುಂಬ ಕಲರ್ಫುಲ್ಲಾಗೂ ಇದೆ, ಕಲರ್ಫುಲ್ಲಾಗಿ. ಇದಕ್ಕೆ ಇವಾಗ ಒಂದು ಇಡ್ಲಿನೂ ಕೂಡ ಮಾಡಿದ್ದೀನಿ ನೋಡಿ. ಇಡ್ಲಿ ಮಾಡಿಟ್ಟಿದ್ದೆ, ಅದನ್ನು ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಇಡ್ಲಿ. ಅದ್ರ ಜೊತೆಗೆ ಇದನ್ನು ತಿಂದ್ರಾಯಿತು. ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಮೃದುವಾಗಿದೆ. ನಾವೇನು ಜಾಸ್ತಿ ಸೋಡಾ ಗಿಡ ಏನೂ ಹಾಕಲ್ಲ. ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸ್ವಲ್ಪ ಮೆಂತ್ಯ ಇಷ್ಟೇ ಸೇರಿಸೋದು. ಈಗ ನಾವು ಒಂದು ತಟ್ಟೆಗೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರಾಗಿದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ idli. Thank you friends, thank you very much.